Hi friends, Pavithra daily ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಹಾಲಿನ ಕವರ್ ಯೂಸ್ ಮಾಡಿಕೊಂಡು ತೋರಣ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಹಾಲಿನ ಕವರೆಲ್ಲ ಕೂಡಿಸಿಟ್ಕೊಂಡಿದ್ದೆ. ಮೊದಲಿಗೆ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊತೀನಿ ಬಿಸಿ ಮಾಡೋದಕ್ಕೆ. ಅದಕ್ಕೊಂದು ಎರಡು ಸ್ಪೂನ್ ಆಗೋಷ್ಟು ಡಿಟರ್ಜೆಂಟ್ ಪೌಡ್ರ್ ಹಾಕ್ಕೊತೀನಿ. ಹಾಲಿನ ಕವರೆಲ್ಲ ಪೂರ್ತಿ ಮುಳುಗೋ ಥರ ಹಾಕಿ ನೀರು ಬಿಸಿ ಆಗೋಕ್ಕೆ ಇಡ್ತೀನಿ. ನೀರು ಸ್ವಲ್ಪ ಕುದಿ ಬಂದ ತಕ್ಷಣ ಆಫ್ ಮಾಡ್ಕೊತೀನಿ. ಅದಾದಮೇಲೆ ಬಟ್ಟೆ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಬ್ರಷ್ಷು, ಅದರಿಂದ ವಾಶ್ ಮಾಡಿದ್ರೆ ಆ ಪ್ರಿಂಟೆಡೆಲ್ಲ ನೀಟಾಗಿ ಹೋಗಿಬಿಡುತ್ತೆ. ಅದನ್ನು ಒಣಗಿಸಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪೇಪರ್ ಕಟ್ಟಿಂಗ್ ಮೆಷರ್ಮೆಂಟ್ ಇಟ್ಕೊಂಡು ಹಾಲಿನ ಕವರೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊತೀನಿ. ಸೊ ಇದರಿಂದ ಸೈಡಲ್ಲೆಲ್ಲ ನಾವು ಸುಟ್ಕೋತಾ ಇದ್ವಲ್ಲ, ಆ ಎಕ್ಸ್ಟ್ರಾ ವರ್ಕ್ ಇರಲ್ಲ, ನೀಟ್ ಇರುತ್ತೆ ಫಿನಿಶಿಂಗು. ಅದನ್ನು ಫೋಲ್ಡ್ ಮಾಡಿ ಈ ಥರ ನೀಟಾಗಿ ಜೋಡಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಆಗಿದೆ. Thank you for watching friends.